ಎಲ್ಲರಿಗೂ ನಮಸ್ಕಾರಗಳು. ರಕ್ಷಾಬಂಧನದ ಪ್ರಬಂಧ, ರಕ್ಷಾಬಂಧನದ ಒಂದು ಮಹತ್ವದ ಪ್ರಬಂಧ ಇದಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಸಹೋದರಿಯ ಪ್ರೀತಿ ಮತ್ತು ಭ್ರಾತೃತ್ವ ಸಂಭ್ರಮದ ಪ್ರತೀಕವೇ ರಕ್ಷಾಬಂಧನ. ಸಹೋದರಿಯ ಪ್ರೀತಿ ಮತ್ತು ಭ್ರಾತೃತ್ವದ ಸಂಭ್ರಮದ ಪ್ರತೀಕವೇ ರಕ್ಷಾಬಂಧನ. ಸಹೋದರರಿಗೆ ರಾಖಿ ಕಟ್ಟಿ ಅವರ ಏಳಿಗೆಯನ್ನು ಬಯಸುವುದು ಮತ್ತು ಆತ ತನ್ನನ್ನು ದುಷ್ಟಶಕ್ತಿಗಳಿಂದ ಮತ್ತು ಸದಾ ನಮ್ಮನ್ನು ರಕ್ಷಿಸಲಿ ಎಂಬುದು ಈ ಹಬ್ಬದ ಮಹತ್ವವಾಗಿದೆ. ಸಹೋದರಿಯ ಪ್ರೀತಿ ಮತ್ತು ಭ್ರಾತೃತ್ವದ ಸಂಭ್ರಮದ ಪ್ರತೀಕವೇ ರಕ್ಷಾಬಂಧನ. ಸಹೋದರರಿಗೆ ರಾಖಿ ಕಟ್ಟಿ ಅವರ ಏಳಿಗೆಯನ್ನು ಬಯಸುವುದು ಮತ್ತು ಆತ ತನ್ನನ್ನು ದುಷ್ಟಶಕ್ತಿಗಳಿಂದ ಮತ್ತು ಸದಾ ನಮ್ಮನ್ನು ರಕ್ಷಿಸಲಿ ಎಂಬುದು ಈ ಹಬ್ಬದ ಮಹತ್ವವಾಗಿದೆ. ವಿವರಣೆ: ಅಣ್ಣ ತಂಗಿಯ ನಡುವಿನ ಅನುಬಂಧ ಸಾರುವ ರಾಖಿ ಹಬ್ಬ ಬಂದಿದೆ. ರಾಖಿ ಎಂದರೆ ರಕ್ಷಣೆ ಎಂದರ್ಥ. ರಾಖಿ ಹಬ್ಬವನ್ನೇ ರಕ್ಷಾಬಂಧನ ಎಂದು ಕರೆಯುತ್ತಾರೆ. ರಕ್ಷೆ ಎಂದರೆ ಸೂತ್ರ ಕಟ್ಟುವುದು ಎಂದರ್ಥ. ರಕ್ಷೆ ಎಂದರೆ ರಕ್ಷಿಸುವುದು. ಅಣ್ಣ ತಂಗಿಯ ನಡುವಿನ ಅನುಬಂಧ ಸಾರುವ ರಾಖಿ ಹಬ್ಬ ಬಂದಿದೆ. ರಾಖಿ ಎಂದರೆ ರಕ್ಷಣೆ ಎಂದರ್ಥ. ರಾಖಿ ಹಬ್ಬವನ್ನೇ ರಕ್ಷಾಬಂಧನ ಎಂದು ಕರೆಯುತ್ತಾರೆ. ರಕ್ಷೆ ಎಂದರೆ ಸೂತ್ರ ಕಟ್ಟುವುದು ಎಂದರ್ಥ. ರಕ್ಷೆ ಎಂದರೆ ರಕ್ಷಿಸುವುದು. ಅಣ್ಣ ಅಥವಾ ತಮ್ಮ ಯಶಸ್ಸಿನ ಕಡೆಗೆ ಹೆಜ್ಜೆ ಹಾಕಬೇಕೆಂದು, ಅತ್ಯುನ್ನತ ಶಿಖರಗಳನ್ನು ಮುಟ್ಟಬೇಕೆಂದು ಬಯಸುತ್ತಾ ರಾಖಿ ಕಟ್ಟುತ್ತಾಳೆ. ಅಣ್ಣ ಅಥವಾ ತಮ್ಮ ಯಶಸ್ಸಿನ ಕಡೆಗೆ ಹೆಜ್ಜೆ ಹಾಕಬೇಕೆಂದು, ಅತ್ಯುನ್ನತ ಶಿಖರಗಳನ್ನು ಮುಟ್ಟಬೇಕೆಂದು ಬಯಸುತ್ತಾ ರಾಖಿ ಕಟ್ಟುತ್ತಾಳೆ. ಉಪಸಂಹಾರ: ಸಹೋದರನ ಯಶಸ್ಸನ್ನು ಸಹೋದರಿ ಬಯಸಿದರೆ ತಂಗಿಯ ಬೆನ್ನೆಲುಬಿಗೆ ಅಣ್ಣ ನಿಲ್ಲುತ್ತಾನೆ ಎಂದು ಭರವಸೆ ನೀಡುತ್ತಾನೆ. ಸಹೋದರನ ಯಶಸ್ಸನ್ನು ಸಹೋದರಿ ಬಯಸಿದರೆ ತಂಗಿಯ ಬೆನ್ನೆಲುಬಿಗೆ ಅಣ್ಣ ನಿಲ್ಲುತ್ತೇನೆ ಎಂದು ಭರವಸೆ ನೀಡುತ್ತಾನೆ ಮತ್ತು ತಂಗಿ ಖುಷಿಯಾಗಿರಲು ಉಡುಗೊರೆಗಳನ್ನು ನೀಡುತ್ತಾನೆ. ಇದು ರಕ್ಷಾಬಂಧನದ ಮಹತ್ವವಾಗಿದೆ ಹಾಗೂ ಇದು ಪುರಾತನ ಹಬ್ಬವಾಗಿದೆ. ಸಹೋದರನ ಯಶಸ್ಸನ್ನು ಸಹೋದರಿ ಬಯಸಿದರೆ ತಂಗಿ ಬೆನ್ನೆಲುಬಿಗೆ ಅಣ್ಣ ನಿಲ್ಲುತ್ತೇನೆ ಎಂದು ಭರವಸೆ ನೀಡುತ್ತಾನೆ ಮತ್ತು ತಂಗಿ ಖುಷಿಯಾಗಿರಲು ಉಡುಗೊರೆಗಳನ್ನು ನೀಡುತ್ತಾನೆ. ಇದು ರಕ್ಷಾಬಂಧನದ ಮಹತ್ವವಾಗಿದೆ ಹಾಗೂ ಇದು ಪುರಾತನ ಹಬ್ಬವಾಗಿದೆ. ನಿಮಗೂ ಕೂಡ ರಕ್ಷಾಬಂಧನ ಹಬ್ಬದ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.